ತುಂಬಾ ಜನರಿಗೆ ಆಯುರ್ವೇದ ತುಂಬಾ ಲೇಟ್ ರಿಸಲ್ಟ್ಸ್ ಕೊಡುತ್ತೆ ಅಂತ ಕೂಡ ನಾವು ಕೇಳ್ಪಡ್ತೀವಿ.
ಯಾಕೆ ಆಯುರ್ವೇದ ಯಾಕೆ ಸ್ಲೋ ಅಲ್ಲ, ಆಯುರ್ವೇದ ಆ್ಯಕ್ಚುಲಿ ಯಾಕೆ ಫಾಸ್ಟ್ ಇದೆ ಅಂತ ಕೂಡ ನಾನು ಹೇಳ್ತೀನಿ ನಿಮಗೆ. ವೈರಲ್ ಫೀವರ್ ಕೇಸಸಲ್ಲಿ ಗುಡುಚಿ ಆಯುರ್ವೇದದಲ್ಲಿ ಯಾರಾದ್ರೂ ಬಂದರೆ maximum twenty four hours we make them ready. In fact Covid ಕೇಸಸ್ಗಳಲ್ಲಿ right ಸುಮಾರು ನಮ್ಮ ಒಂದು ಕ್ಲಿನಿಕಲ್ಲಿ ಎರಡು ಸಾವಿರಕ್ಕಿಂತ ಜಾಸ್ತಿ ಕೋವಿಡ್ ಕೇಸಸ್ಸನ್ನು ನಾವು ಟ್ರೀಟ್ ಮಾಡಿದ್ದೀವಿ. Ayurveda, I can throw open challenge, no matter what is the disease, it is equally fast or faster than other alternates ಅಂತ ಕೂಡ ಹೇಳ್ಬೋದು.
ಏನು ಹೆವಿ ಮೆಟಲ್ಸ್ ನ ಹಾಕಿ ಆಯುರ್ವೇದ ಮೆಡಿಸಿನ್ಸ್ ನ ಕ್ರಿಯೇಟ್ ಮಾಡ್ತಾರೆ, ಪರ್ಫಾರ್ಮ್ ಮಾಡ್ತಾರೆ ಅಂತ ಹೇಳ್ತಾರೆ. ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಅದನ್ನು ತೊಗೊಂಡೋಗ್ಬಿಟ್ಟು ಏ ಆಯುರ್ವೇದ ಡ್ರಗ್ಸಲ್ಲಿ ಮೆಟಲ್ಸ್ ಇರುತ್ತೆ. Yes, it's a science. Right professionals ಹತ್ರ ಹೋದರೆ you will get faster result than other alternatives ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ನಾನು.
ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮೊಟ್ಟಿಗೆ ಗುಡುಚಿ ಆಯುರ್ವೇದದ ಕೋ ಫೌಂಡರ್ ಆಗಿರುವಂತಹ ಪ್ರಶಾಂತ್ ವಸ್ತದವರಿದ್ದಾರೆ. ಸೊ ಬನ್ನಿ ಕಾರ್ಯಕ್ರಮಕ್ಕೆ welcome ಮಾಡೋಣ. Hello sir, welcome to the show.
Thank you.
So ಇವತ್ತಿನ ಕಾರ್ಯಕ್ರಮದಲ್ಲಿ, ಇವತ್ತಿನ ಎಪಿಸೋಡ್ ಅಲ್ಲಿ ನಾವು ಆಯುರ್ವೇದದ ಬಗ್ಗೆ ಮಾತಾಡ್ತಾ ಹೋಗ್ತೀವಿ. ಅದರ ಜೊತೆ ಡಯಾಬಿಟಿಸ್ ಟೈಪ್ ಟೂ ಹಾಗೆ ಟೈಪ್ ಒನ್ ಡಯಾಬಿಟೀಸ್ ಕಾಂಪ್ಲಿಕೇಶನ್ಸ್ ಆಗಿರ್ಬೋದು, ಹೆಲ್ತ್ ಚಾಲೆಂಜಸ್ ನ ಬಗ್ಗೆ ನೀವು ಇವತ್ತು ತಿಳಿಸ್ಕೊಡ್ಬೇಕಾಗತ್ತೆ ಸರ್ ಇವತ್ತು. ಸೊ ಮೊದಲನೇದಾಗಿ Ayurveda. So old is gold ಅಂತ ನಾವೇನ್ ಕರಿತೀವಿ. ಸೊ ಪುರಾತನ ಕಾಲದಿಂದ ಕೂಡ ಆಯುರ್ವೇದ ಒಂದು ಅಂದ್ರೆ ಸ್ವಲ್ಪ ಲೇಟ್ ಇದ್ರೂ ಕೂಡ ಒಂದು ಟ್ರೂ ರಿಸಲ್ಟ್ ಅಂತ ನಾವೇನ್ ಹೇಳ್ತೀವಿ, ಆಯುರ್ವೇದ is true result ಅಂತ ಹೇಳಿದ್ರು ತಪ್ಪಾಗಲ್ಲ. ಸೊ ಈಗಿನ ಒಂದು ಜನರೇಷನ್ ಅಲ್ಲಿ ಹೆಂಗಾಗಿದೆ ಅಂದ್ರೆ ಆಯುರ್ವೇದನ ಬೇಡ, ಆಯುರ್ವೇದ ಬೇಡ, ಇಂಗ್ಲಿಷ್ ಮೆಡಿಸಿನ್ಸ್ ಹೋಗೋಣ ಅಥವಾ ಹೋಮಿಯೋಪತಿಗೆ ಹೋಗೋಣ ಅಂತ ಹೇಳುವಂತ ಒಂದು ಜನರೇಷನ್ ಅಲ್ಲಿ ನಾವಿದ್ದೀವಿ. ಯಾಕಂದ್ರೆ ಇವಾಗಿನ ಒಂದು ಫುಡ್ ಸ್ಟೈಲ್ ಆಗಿರ್ಬೋದು, ಲೈಫ್ ಸ್ಟೈಲ್ ಆಗಿರ್ಬೋದು, ಪ್ರತಿಯೊಂದು ಕೂಡ ಚೇಂಜ್ ಆಗೋಗಿದೆ. ಸೊ ಆ ಒಂದು ಲೈಫ್ ಸ್ಟೈಲ್ ಯಾವ ರೀತಿ ಇದೆ ನಾವು ಅದಕ್ಕೆ ಅಡ್ಜಸ್ಟ್ ಆಗ್ಬಿಟ್ಟಿದೀವಿ. ಸೊ ಆಯುರ್ವೇದದ ಬಗ್ಗೆ ನಾವಿವಾಗ ಮಾತಾಡ್ತಾ ಹೋಗೋಣ. ಮೊದಲನೇದಾಗಿ ಸರ್, ಆಯುರ್ವೇದ ಅಂದ ತಕ್ಷಣ ಕೆಲವೊಂದು ಒಬ್ಬೊಬ್ರಿಗೆ ಒಂದೊಂಥರ ಮೈಂಡ್ ಸೆಟ್ ಇರುತ್ತೆ. ಸೊ ಆಯುರ್ವೇದ ಸ್ಲೋ ಅಂತ ಹೇಳ್ತಾರೆ. ತುಂಬಾ ಜನರಿಗೆ ಆಯುರ್ವೇದ ತುಂಬಾ ಲೇಟ್ ರಿಸಲ್ಟ್ಸ್ ಕೊಡುತ್ತೆ ಅಂತ ಕೂಡ ನಾವು ಕೇಳ್ಪಡ್ತೀವಿ. ಸೊ ಆ ಒಂದು ಮೈಂಡ್ ಸೆಟ್ ಬಗ್ಗೆ ಏನ್ ಹೇಳ್ತೀರಾ?
ತಪ್ಪು ತಪ್ಪು ತಪ್ಪು.
<laughs>
ಯಾಕೆಂದರೆ ನಾನು ನಿಮಗೆ ಕ್ವಶನ್ ಕೇಳ್ತೀನಿ,
ಹ್ಮ್
ಆಯುರ್ವೇದ ಸ್ಲೋ ಅಂತೀರಾ, ಅದು ನಿಮ್ಮ ಎಕ್ಸ್ಪೀರಿಯನ್ಸಾ?
ನಮ್ ಎಕ್ಸ್ಪೀರಿಯನ್ಸ್ ಅಲ್ಲ, ಬಟ್ ಇವಾಗ ಎಲ್ಲೇ ನಾವು ಕೇಳ್ತೀವಿ ಅಂದ್ರೆ ಫ್ರೆಂಡ್ ಸರ್ಕಲ್ ಆಗಿರ್ಬೋದು, ಕಮ್ಯುನಿಟಿಲ್ ಆಗಿರ್ಬೋದು, Ayurveda
ನೆಕ್ಸ್ಟ್ ನಾನು I am going to throw you open challenge.
ಹಾ
ನಿಮ್ಗೆ ಯಾರ್ಯಾರು ಹೇಳಿದಾರಲ್ಲ ಅವರೆಲ್ಲರಿಗೂ ಹೋಗಿ ಕೇಳಿ, has it been their experience or it's a it's a lie that is been circulated? It's a myth.
May Maybe ಹಾ
It's a myth. It's a carry forwarded myth for a long year. ನಾವೊಂದು ಸುಳ್ಳನ್ನು ಪದೇ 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 ಕೇಳ್ಬಿಟ್ಟು ಅದನ್ನು ಸತ್ಯ ಅಂತ ನಂಬ್ಕೊಂಡಿದ್ದೀವಿ. ಯಾಕೆ ಆಯುರ್ವೇದ ಯಾಕೆ ಸ್ಲೋ ಅಲ್ಲ, ಆಯುರ್ವೇದ ಆ್ಯಕ್ಚುಲಿ ಯಾಕೆ ಫಾಸ್ಟ್ ಇದೆ ಅಂತ ಕೂಡ ನಾನು ಹೇಳ್ತೀನಿ ನಿಮಗೆ. We'll talk about common problems. Cold ಬಂದಿದೆ ಅಂತ ಅನ್ಕೊಳ್ಳೋಣ. I myself have taken let's say ಒಂದು ಮಾಡರ್ನ್ ಮೆಡಿಸಿನ್ ಕೂಡ ತೊಗೊಂಡಿದ್ದೀನಿ, ಸಿಟ್ರಿಸಿನ್ ತೊಗೊಂಡಿದ್ದೀನಿ, ಲಿವೋ ಸಿಟ್ರಿಸಿನ್ ತೊಗೊಂಡಿದ್ದೀನಿ, ಟೂ ಟೂ ತ್ರೀ ಡೇಸು ಏನೂ ಆಗಿರಲ್ಲ. On the other hand same person myself I have taken ಈ ಗುಡುಚಿ ಆಯುರ್ವೇದದಲ್ಲಿ ಸುಮಾರು ಒಂದು ಜೆನರಿಕ್ ಮೆಡಿಸಿನ್ಸ್ ಇದೆ, ಸಿಂಪಲ್ ಗುಡುಚಿ ಮೆಡಿಸಿನ್ಸ್ ತಯಾರಿಗೋಣ. ಯೋಷಾದಿ ವಟಿ ಅಂತ ಹೇಳ್ಬಿಟ್ಟು ಒಂದು ಎರಡೆರಡು ಮಾತ್ರೆ ದಿನಕ್ಕೆ ಎರಡು ಮಾ ಎರಡೆರಡು ಮಾತ್ರೆ ದಿನಕ್ಕೆ ನಾಲ್ಕೈದು ಸರಿ ತೊಗೊಂಡ್ಬಿಟ್ರೆ at the end of one day, not even three days, cold will come to normal.
ಫೀವರ್ ಇದೆ, ಜನರಿಕ್ ಆಗಿ ಏನು ತಗೋತೀವಿ? ಪ್ಯಾರಾಸಿಟಮಲ್ ತೊಗೊಳ್ತೀವಿ. ಆಯುರ್ವೇದದ್ದು ಅಮೃತೋತ್ತರ ಕಷಾಯ tablet, same results, same efficacy. I am not talking ಬರೀ ಗುಡುಚಿ ಬ್ರ್ಯಾಂಡ್ ಅಂತ ಬಿಟ್ಟು ಯಾವುದಾದ್ರು ಬ್ರ್ಯಾಂಡ್ ತಗೊಳ್ಳಿ, it will give one on one comparative results, right? ಹಾಗಂತ ಬಿಟ್ಟು ನಾನು ಹೇಳಿದ್ರೆ ಅಂತ ಬಿಟ್ಟು ಮೆಡಿಸಿನ್ ತೊಗೋಬೇಡಿ. ದಯವಿಟ್ಟು ಯಾವುದೇ ಮೆಡಿಸಿನ್ ತೊಗೋಬೇಕಾದ್ರೆ ಡಾಕ್ಟರ್ ಸಲಹೆಯಲ್ಲಿ ತೊಗೊಳ್ಳಿ. ಯಾವುದೇ ಮೆಡಿಸಿನ್ ವಿತೌಟ್ ಸಲಹೆ ತೊಗೊಳಕ್ಕೆ ಹೋಗಬೇಡಿ. ಆಯುರ್ವೇದ ಇರಲಿ, ಅಲೋಪತಿ ಇರಲಿ, ಡಾಕ್ಟರ್ ಸಲಹೆ ಮಾತ್ರ ಮೆಡಿಸಿನ್ ತೊಗೊಳ್ಳಿ. ಬಟ್ ನಾನು ನನ್ನ ಸ್ವಂತ ಎಕ್ಸ್ಪೀರಿಯನ್ಸ್ ಶೇರ್ ಮಾಡ್ತಿದ್ದೀನಿ. Whether it is cold, fever, ಇದರಲ್ಲಿ in fact faster result. Fever ಬಂದರೆ less than eight hours I seen the results, right? In fact ಯಾವುದೆಲ್ಲ viral fever viral fever cases ಇರಲಿ, ಗುಡುಚಿ ಆಯುರ್ವೇದದಲ್ಲಿ ಯಾರಾದರೂ ಬಂದರೆ in less than eight hours, maximum twenty four hours we make them ready. ಅವ್ರ ನಾರ್ಮಲ್ ಟೆಂಪ್ರೇಚರ್ ಬರುತ್ತೆ, ಇನ್ಫೆಕ್ಷನ್ಸ್ ಕಡಿಮೆ ಆಗುತ್ತೆ, ಇದೆಲ್ಲ ಆಗೋದನ್ನು ನಾವು ನೋಡಿದ್ದೀವಿ. ಇನ್ಫ್ಯಾಕ್ಟ್ ಕೋವಿಡ್ ಕೇಸಸ್ಗಳಲ್ಲಿ, ರೈಟ್, ಸುಮಾರು ನಮ್ಮ ಒಂದು ಕ್ಲಿನಿಕಲ್ಲಿ ಎರಡು ಸಾವಿರಕ್ಕಿಂತ ಜಾಸ್ತಿ ಕೋವಿಡ್ ಕೇಸಸನ್ನು ನಾವು ಟ್ರೀಟ್ ಮಾಡಿದ್ದೀವಿ. ಸೊ ಹಾಗಂತಂದರೆ ಏನೋ ಆಯುರ್ವೇದ ಸ್ಲೋ ಇದೆ, ಆಯುರ್ವೇದ ಸ್ಲೋ ಇದ್ದರೆ how is it possible for us to treat, right? So ಎಲ್ಲ ಕೇಸಸ್ಗಳಲ್ಲಿ ಇದು ಕಾಮನ್ ಪ್ರಾಬ್ಲಮ್ ಆಯಿತು. ಇನ್ನು ಈ ಡಯಾಬಿಟಿಸ್ ಅಂತ ಸಮಸ್ಯೆ ಬಂದರೆ ನಾ, right, we are a pioneer basically ಈ ಒಂದು ವಿಷಯಗಳಲ್ಲಿ. ಡಯಾಬಿಟಿಸನ್ನು ಸಂಪೂರ್ಣವಾಗಿ ರಿವರ್ಸ್ ಮಾಡ್ತೀವಿ. ಜನ ಇಪ್ಪತ್ತು ವರ್ಷ, ಮೂವತ್ತು ವರ್ಷ, ನಲ್ವತ್ತು ವರ್ಷ ಹೇಳ್ತಾರೆ, ನಾನು ಮೂವತ್ತು ವರ್ಷದಿಂದ ಡಯಾಬಿಟಿಸ್ ಸಫರ್ ಮಾಡ್ತಿದ್ದೀನಿ, ಪ್ರತಿ ಸಲ ಹೋದಾಗ ಒಂದು ಮಾತ್ರೆ ಜಾಸ್ತಿನೇ ಆಯಿತು, ರೈಟ್? ನಾವೇನು ಹೇಳ್ತಿದ್ದೀವಿ? ಆರು ತಿಂಗಳಲ್ಲಿ ಕಂಪ್ಲೀಟ್ ಮಾತ್ರೆ ನಿಲ್ಲಿಸ್ತೀವಿ ಅಂತ ಹೇಳ್ತಿದ್ದೀವಿ. So you tell me whether Ayurveda slow or fast, ಅಲ್ವಾ? ಯಾರೋ ಹೇಳಿದ್ರು, ಯಾರಿಗೂ ಹೇಳಿದ್ರು, ಯಾವುದೋ ರಾಜ ಯಾವುದೋ ಕತ್ ಕಾಲದಲ್ಲಿ ಯಾವುದೋ ಯಾರಿಗೋ ಒಬ್ಬನಿಗೆ ಹೇಳಿದ್ದ. No, if it is your experience ನೀವು ಹೇಳಿ. Ayurveda, I can throw open challenge, no matter what is the disease, one on one comparison ಮಾಡಿ ಹೇಳ್ಬೋದು that it is equally fast or faster than other alternates ಅಂತ ಕೂಡ ಹೇಳ್ಬೋದು, ರೈಟ್? ಸೊ ಹೀಗಾಗಿ ಆಯುರ್ವೇದ ಸ್ಲೋ ಅನ್ನೋದು ನಾವು ಪರ್ಸೀವ್ಡ್ ಮಿತ್ ಇದೆ, but it's not a reality, and that is what ತುಂಬ ಜನ ಗುಡುಚಿ ಆಯುರ್ವೇದಕ್ಕೆ ಬಂದವರು ಹೇಳ್ತಾರೆ, ಹತ್ತು ವರ್ಷದಿಂದ ನಾನು ಡಯಾಬಿಟಿಸ್ ಸಫರ್ ಮಾಡಿದ್ದೀನಿ, ಇಪ್ಪತ್ತು ವರ್ಷದಿಂದ ಇನ್ಸುಲಿನ್ ಇದ್ದೀನಿ, ಸಫರ್ ಮಾಡಿದ್ದೀನಿ. ನನಗೆ ತುಂಬ ಜನ ಹೇಳ್ತಾರೆ, ನಾನು ಅನ್ಬಿಲೀವೇಬಲ್, ನನ್ನ ಶುಗರ್ ಲೆವೆಲ್ ಫೋರ್ ಹಂಡ್ರೆಡ್ಗಿಂತ ಕೆಳಗಡೆ ಬಂದಿದ್ದ ದಿವಸನೇ ಇಲ್ಲ, ಹದಿನೈದು ದಿವಸ ಮೆಡಿಸಿನ್ ತಗೊಂಡೆ, ನನ್ನ ಶುಗರ್ ಲೆವೆಲ್ ನಾರ್ಮಲ್ ಬಂದಿದೆ, ಟೂ ಫಿಫ್ಟಿ ಬಂದಿದೆ ಕೇವಲ ಫಿಫ್ಟೀನ್ ಡೇಸಲ್ಲಿ ಅಂತ ಹೇಳ್ತಾರೆ. ಈ ರೀತಿ results people are able to see, that means Ayurveda is actually faster. ನಾವೇನು ಮಾಡ್ತೀವಿ, ಕೆಲವರು ಒಂದು ತಪ್ಪೇನು ಮಾಡ್ತಾರೆ ಅಂತಂದರೆ ಪ್ರೊಫೆಷನಲ್ಸ್ ಹತ್ರ ಹೋಗಲ್ಲ. ಕೆಲವೊಂದು ಕಡೆ ಯಾವುದೋ ಒಬ್ಬ ಆಯುರ್ವೇದ ಅಂದ ತಕ್ಷಣ ಯಾರು ಬೇಕಾದ್ರೂ ತೊಗೋಬೋದು, ಯಾರು ಬೇಕಾದ್ರೂ ಕೊಡ್ಬೋದು. ಯೂಟ್ಯೂಬರ್ ಹೇಳಿದ್ರು ತೊಗೊಳ್ತೀವಿ, ಇನ್ಫ್ಲುಯೆನ್ಸರ್ ಹೇಳಿದ್ರು ತೊಗೊಳ್ತೀವಿ. ಆ ಇನ್ಫ್ಲುಯೆನ್ಸರ್ ಎ ಬಿ ಸಿ ಡಿ ಕೂಡ ಗೊತ್ತಿರಲ್ಲ ಆಯುರ್ವೇದದ್ದು. You go to the right doctors, there are qualified doctors who have completed their B M S, M D, ಅಂಥವ್ರ ಹತ್ರ ಹೋಗಿ and then take the right suggestion. Don't take suggestion from babajis, don't take suggestion from YouTubers and influencers. That's a wrong thing. ನೀವು ಅದನ್ನು ರಾಂಗ್ ಡಿಸಿಷನ್ ಮಾಡಿಬಿಟ್ಟು ರಾಂಗ್ ಆ್ಯಕ್ಷನ್ ತೊಗೊಂಡ್ಬಿಟ್ಟು ಹೋಲ್ ಸೈನ್ಸನ್ನು ಬ್ಲೇಮ್ ಮಾಡ್ತಿದ್ದೀರಾ. ದಯವಿಟ್ಟು it's a mistake on your side, please avoid that, ಸರಿನಾ? ರೈಟ್ ಪ್ರೊಫೆಷನಲ್ಸ್ ಹತ್ರ ಹೋದರೆ you will get faster result than other alternatives ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ನಾನು.
ಎಸ್, ಹೇಳಿದ್ರು ಇನ್ಫ್ಲೂಯೆನ್ಸರ್ಸ್ ಅಥವಾ ಯೂಟ್ಯೂಬರ್, ಇವಾಗ ಎಲ್ಲ ಸೋಷಿಯಲ್ ಮೀಡಿಯಾ ಸೋಷಿಯಲ್ ಮೀಡಿಯಾ ಮಯ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಇವಾಗ ಯಾರಾದ್ರೂ ಒಂದು ಇವಾಗ ಕೆಮ್ಮಿಗೆ ಏನಾದ್ರೂ ಇದು ಮೆಡಿಸಿನ್ ಮಾಡಿ ಅಂದ್ರೆ ಇಮಿಡಿಯೇಟ್ ಆಗಿ ಮನೇಲಿ ಮಾಡ್ಬಿಟ್ಟು ಕುಡ್ದ್ಬಿಡ್ತೀವಿ. ಇನ್ನು ಕೆಮ್ಮು ಕಡಿಮೆ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ಆ ಒಂದನ್ನ ನಾವು ಟ್ರೈ ಮಾಡ್ಬಿಡ್ತೀವಿ. ಸೊ ಆತರ ಏನೇನೋ ಯಾರ್ಯಾರೋ ಹೇಳಿರೋದನ್ನ ಟ್ರೈ ಮಾಡೋ ಬದಲು ಒಬ್ಬ ಒಬ್ಬ ಒಳ್ಳೆ ಪ್ರೊಫೆಷನಲ್, ಇವಾಗ ಆಯುರ್ವೇದ ಅಂದ ತಕ್ಷಣನೇ ಅದಕ್ಕೆ ತಕ್ಕಂತ ಒಬ್ಬ ಏನು ಪ್ರೊಫೆಷನಲ್ ಆಗಿರುವ ಅದಕ್ಕೆ ಅದ್ರ ಅದ್ರ ಬಗ್ಗೆ ಸ- ಸ- ತುಂಬಾ ಓದಿರ್ತಾರೆ, ತಿಳ್ಕೊಂಡಿರ್ತಾರೆ. ಅವ್ರ ಹತ್ರ ಇನ್ಫ್ಲೂಯೆನ್ಸ್ ತಗೊಂಡ್ರೆ ಮಾತ್ರ ನಮಗ್ ಬೇಕಾಗಿರುವಂತ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಸಿಗುತ್ತೆ. ಯಾರೋ ರೆಕಮೆಂಡ್ ಮಾಡಿದ್ರು ಅಂತ ಆ ತರ ಮಾಡಕ್ ಹೋಗ್ಬೇಡಿ. ನಿಮಗೆ ಏನಾದ್ರೂ ನಿಮ್ಗೆ ಡೌಟ್ ಇದ್ರೆ ನಮ್ಮ Guduchi Ayurvedaಗೆ ನೀವು ಬರಬಹುದು. ಸಾಕಷ್ಟು ಜನ ಡಾಕ್ಟರ್ಸ್ ಇಲ್ಲಿ ನಿಮ್ ಜೊತೆ ಇರ್ತಾರೆ. ನಿಮಗೆ ಯಾವುದೇ ಒಂದು ಪ್ರಾಬ್ಲಮ್ ಇದ್ರೂ ಕೂಡ, ಮೇನ್ ಆಗಿ ಡಯಾಬಿಟೀಸ್ ಬಗ್ಗೆ ಇದ್ರೂ ಕೂಡ ಅವರಲ್ಲಿ ನಿಮ್ಗೆ ಪ್ರ- ಏನು ಹಂಡ್ರೆಡ್ ಪರ್ಸೆಂಟ್ ಟ್ರೂ ರಿಸಲ್ಟ್ಸ್ ನ ಕೊಟ್ಟೆ ಕೊಡ್ತಾರೆ, ಸೊಲ್ಯೂಷನ್ಸ್ ನ ಕೊಡ್ತಾರೆ ಅಂತ ಹೇಳ್ಬೋದು. ಇನ್ನು ಡಾಕ್ಟರ್ ಇನ್ನು ಸರ್, ಇವಾಗ ಆಯುರ್ವೇದ ಅಂದ ತಕ್ಷಣನೇ ಸಾಕಷ್ಟು ಏನು ಹೆವಿ ಮೆಟಲ್ಸ್ ನ ಹಾಕಿ ಆಯುರ್ವೇದ ಮೆಡಿಸಿನ್ಸ್ ನ ಕ್ರಿಯೇಟ್ ಮಾಡ್ತಾರೆ, ಪರ್ಫಾರ್ಮ್ ಮಾಡ್ತಾರೆ ಅಂತ ಹೇಳ್ತಾರೆ. ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಅದಕ್ಕಿಂತ ಮುಂಚೆ ನೀವು ಒಂದು ಕಡೆ ತೊದಲ್ತಾ ಇದ್ರಿ, ಅಂದ್ರೆ ಏನು ಪ್ರೊಫೆಷ್ನಲ್ಸ್, ಆಯುರ್ವೇದ ಪ್ರೊಫೆಷನಲ್ಸ್ ಅಂದ್ರಿ ಅಂತ. ಇದಕ್ಕೂ ಬಗ್ಗೆ ಇನ್ಫ್ಯಾಕ್ಟ್ ಕೆಲವರಿಗೆ ಸಾಮಾನ್ಯ ಇನ್ಫಾರ್ಮೇಷನ್ ಅನ್ಸ್ಬೋದು, ಬಟ್ ತುಂಬ ಜನರಿಗೆ I myself is surprised. Ayurveda professionals ಅಂದರೆ ಯಾರು, what is their qualification, ತುಂಬ ಜನರಿಗೆ ಗೊತ್ತೇ ಇಲ್ಲ.
ಗೊತ್ತಿಲ್ಲ, ಹೌದು.
Right, let me clarify that. ಹೇಗೆ M B B S four years plus one and half year internship ಇರುತ್ತೆ, ಹೌಸ್ಮನ್ಶಿಪ್ ಇರುತ್ತೆ, ಅದೇ ರೀತಿ B A M S, Bachelor of Ayurvedic Medicine and Surgery, is equivalent. Four years study ಮಾಡ್ತಾರೆ, ಒನ್ ಆ್ಯಂಡ್ ಹಾಫ್ ಇಯರ್ ಹೌಸ್ಮನ್ಶಿಪ್ ಮಾಡ್ತಾರೆ. So five and half years equally they spend five and half years studying both the modern anatomy and anatomy as per the Ayurveda. ಇದನ್ನೆಲ್ಲ ಸ್ಟಡಿ ಮಾಡ್ತಾರೆ. So they spend five and half years. B M S doctor spend five and half years. When I am saying go to professionals, go to somebody who has completed his B A M S. ಅದಾದಮೇಲೆ ಹೇಗೆ ಮಾಡರ್ನ್ ಸೈನ್ಸಲ್ಲಿ ಸುಮಾರು ಸ್ಪೆಷಾಲಿಟೀಸ್ ಇದ್ದಾವೆ, ಆಯುರ್ವೇದದಲ್ಲೂ ಕೂಡ ಹದಿಮೂರು ಥರದ ಸ್ಪೆಷಾಲಿಟೀಸ್ ಇದ್ದಾವೆ. Not one or two, this three year masters course even in Ayurveda, thirteen different you know branches. ಅರ್ಥ ಆಯ್ತಾ? This is as equivalent as your modern science. So when I am referring to professionals, does not mean somebody who's been practicing something for ten years. ಆ ರೀತಿ ಸುಮಾರು ಜನ ಪಾರಂಪರಿಕ ವೈದ್ಯರು ಅದು ಇದು ಸಿಗ್ತಾರೆ. When I am saying professional, these are the people who have read as per the Ayush guidelines. These are the people who have completed their B M S and M D probably, right? ಅಂಥವ್ರ ಹತ್ರ ಹೋಗಿ, ಸರಿನಾ? ನಾವು coming back to second question, right? Heavy metals ಇರುತ್ತೆ, ಅದು ಕೂಡ ಒಂದು ಕಾಮನ್ ಮಿತ್ತು ಜನರಲ್ಲಿ. ಏನಾಗುತ್ತೆ ಅಂತ ಹೇಳ್ತೀನಿ. ಆಯುರ್ವೇದದಲ್ಲಿ ರಸಶಾಸ್ತ್ರ ಅಂತ ಹೇಳ್ಬಿಟ್ಟು ಒಂದು ಪೋಸ್ಟ್ ಗ್ರಾಜುಯೇಷನ್ ಇದೆ. Three year people only study how to make medicines from metals. That's a pure science. ಗೋಲ್ಡನ್ನು ಹೇಗೆ ಮೆಡಿಸಿನ್ ಆಗಿ ಯೂಸ್ ಮಾಡ್ಬೋದು, ಕಾಪರನ್ನು ಹೇಗೆ ಮೆಡಿಸಿನ್ ಆಗಿ ಯೂಸ್ ಮಾಡ್ಬೋದು, ಅದಕ್ಕೆ ಒಂದು three year course. People only study three years how to use metals in the form of a medicine ಅಂತ ಹೇಳ್ಬಿಟ್ಟು, right? It's a pure and well defined science, including mercury ಹೇಗೆ ಯೂಸ್ ಮಾಡ್ತೀರಾ, ಅದನ್ನು ಆಯುರ್ವೇದದಲ್ಲಿ ಮಾತ್ರ ಮೊದಲು ಹೇಳಿದ್ದಾರೆ. ಹೀಗಾಗಿ ಈಗ ಗೋಲ್ಡ್ ಯೂಸ್ ಮಾಡೋದಂದ್ರೆ ಮಾರ್ಕೆಟಿಂದ ಗೋಲ್ಡ್ ತಂದ್ಬಿಟ್ಟು ಮಿಕ್ಸ್ ಮಾಡಿ ಕೊಡೋದಲ್ಲ. It goes through a fourteen levels of purification. Is a well defined science for it, ಸರಿನಾ? ಇದ್ರ ಬಗ್ಗೆ ಈ ಅಮೇರಿಕಾದಲ್ಲಿ ಸುಮಾರು ರಾಂಗ್ ಆರ್ಟಿಕಲ್ಸ್ ಮಾಡಿದ್ರು. ಈ ಕಾನ್ಸೆಪ್ಟ್ ಇಲ್ಲ, ಮೆಟಲ್ ಬೇಸ್ಡ್ ಮೆಡಿಸಿನ್ಸ್ ಮಾಡೋ ಕಾನ್ಸೆಪ್ಟು ಮಾಡರ್ನ್ ಸೈನ್ಸಲ್ಲಿ ಎಲ್ಲೂ ಇಲ್ಲ. ಅವರಿಗಿದು ಆಶ್ಚರ್ಯಕರ. ಈಗ ಆ, ರಸಶಾಸ್ತ್ರ ಮಾಡಿರೋ ಡಾಕ್ಟ್ರು ಒಂದು ಫಾರ್ಮುಲೇಷನ್ಸ್ ಮಾಡ್ತಾರೆ, ಅದರಲ್ಲಿ ಗೋಲ್ಡ್ ಭಸ್ಮ, ಸ್ವರ್ಣ ಭಸ್ಮ ಹಾಕಿ ಹಾಕ್ತಾರೆ. ಈಗ ಅದನ್ನು ಹೋಗ್ಬಿಟ್ಟು ಆ ಮೆಡಿಸಿನ್ ಹೋಗ್ಬಿಟ್ಟು ನಾವು ಓಪನ್ ಲೇಬಲಲ್ಲಿ ಬರ್ದಿದ್ದೀವಿ, ಇದರಲ್ಲಿ ಸ್ವರ್ಣ ಭಸ್ಮ ಇದೆ ಅಂತ ಹೇಳ್ಬಿಟ್ಟು ಬರ್ದಿರ್ತೀವಿ. ಅದನ್ನ ಮೆಡಿಸಿನ್ ತೊಗೊಂಡು ಹೋಗ್ಬಿಟ್ಟು ನೀವು ಲ್ಯಾಬಲ್ಲಿ ಕೊಟ್ಬಿಟ್ಟು ಅದ್ರಲ್ಲಿ ಮೆಟಲ್ ಇದೆಯಾ? ಇದೇ ರೀ, ಮೆಟಲ್ ಇದ್ದೇ ಇದೆ, ನಾವು ಲೇಬಲಲ್ಲಿ ಹಾಕಿದ್ದೀನಿ, ಲ್ಯಾಬಲ್ಲಿ ಟೆಸ್ಟ್ ಮಾಡೋದೇನಿದೆ. ಅದನ್ನು ತೊಗೊಂಡೋಗ್ಬಿಟ್ಟು ಏ ಆಯುರ್ವೇದ ಡ್ರಗ್ಸಲ್ಲಿ ಮೆಟಲ್ಸ್ ಇರುತ್ತೆ. Yes, it's a science. This a well defined science. People complete three year course on how to prescribe, how to give, ಎಷ್ಟು ಕೊಡ್ಬೋದು, ಯಾರಿಗೆ ಕೊಡಬೇಕು, ಎಂಥ ಕೇಸಸಲ್ಲಿ ಕೊಡಬೇಕು, ಯಾವ ಥರ ಮೆಟಲ್ಸ್ ಕೊಡಬೇಕು, ಯಾವ ರೀತಿ ಪ್ಯೂರಿಫಿಕೇಷನಿಂದ ಆ ಮೆಟಲ್ಸನ್ನು ಯೂಸ್ ಮಾಡ್ತಾರೆ. It's a well defined science in the three year post graduation. So don't be under the mis misunderstanding Ayurveda contains heavy metals. No, we at the label itself says you don't have to do any test, right? ಯಾರೊಬ್ಬ ಅಮೆರಿಕನಲ್ಲಿ ಅವನು ಅವ್ರಿಗೆ ಗೊತ್ತೇ ಇಲ್ಲ this concept. Oh, can use metals also in medicine? It's a very new concept for them. ಆ ರೀತಿ ಸುಮಾರು lot of new things will find in Ayurveda which are still not explored. ನಾನು ಒಂದೊಂದು ಹೇಳ್ತಾ ಹೋದ್ರೆ ನಿಮಗೆ ಏನೋ ಮೈ ಜುಮ್ ಅನ್ಬೇಕು, ಅಷ್ಟೊಂದು ಅಡ್ವಾನ್ಸ್ಮೆಂಟ್ ಇದೆ ಆಯುರ್ವೇದದಲ್ಲಿ. So which no other science have explored still. So come out of this myth, Ayurveda has a heavy metal. There is a science, there is a three year post graduation, there are well defined metals. ಯಾವ ಮೆಟಲ್ಸ್ ಯೂಸ್ ಮಾಡಬೇಕು, ಯಾವ ರೀತಿ ಪ್ಯೂರಿಫೈ ಮಾಡಬೇಕು, ಹೇಗೆ ಕೊಡಬೇಕು, ಎಷ್ಟು ಪ್ರಮಾಣದಲ್ಲಿ ಕೊಡಬೇಕು, ಎಷ್ಟು ದಿವಸ ಮಾತ್ರ ಕೊಡಬೇಕು ಅಂತ ಹೇಳ್ಬಿಟ್ಟು. ಕೆಲವೊಂದ್ಸಲ ಏನಾಗುತ್ತೆ ಅಂದರೆ, again one of the common problem the people do, doctor ಯಾವುದೊಂದು ಮೆಡಿಸಿನ್ಸು ಪ್ರಿಸ್ಕ್ರೈಬ್ ಮಾಡಿರ್ತಾರೆ which contains metal. ಅದನ್ನು ನಾವು ಹೋಗ್ತೀವಿ, ತೊಗೊಳ್ತೀವಿ, ರಿಸಲ್ಟ್ ಬರುತ್ತೆ ಸೂಪರಾಗಿ. ರಿಸಲ್ಟ್ ಬಂತು ಅಂದ ತಕ್ಷಣ ಏನು ಮಾಡ್ತೀವಿ ಅಂದರೆ, none of these metals are supposed to be, none of these medicines are supposed to be consumed for more than let's say six months, eight months, long term duration consumption ಅಲ್ಲ ಇವೆಲ್ಲ. ಅವಾಗ ಏನು ಮಾಡ್ತೀವಿ, ರಿಸಲ್ಟ್ ಬಂತು ಅಂತ ಹೇಳ್ಬಿಟ್ಟು ಅದನ್ನು ಲೈಫ್ ಲಾಂಗ್ ತೊಗೊಳಕ್ಕೆ ಶುರು ಮಾಡ್ತೀವಿ. ಡಾಕ್ಟರ್ ಒಂದು ಸಲ ಹೋದ್ರು, ಯಾಕಪ್ಪ ಮತ್ತೆ ಡಾಕ್ಟರ್ ಫೀಸ್ ಕೊಡಬೇಕು ಅಂತ ಹೇಳ್ಬಿಟ್ಟು ಒಂದು ಸಲ ರಿಸಲ್ಟ್ ಬಂದಿದೆ, ಅದನ್ನೇ ನಾನು ಹತ್ತು ವರ್ಷ ತೊಗೊಳ್ತೀನಿ. ಆಬ್ವಿಯಸ್ಲಿ ನಿಮ್ಮ ಬಾಡಿ ಸಮಸ್ಯೆ ಆಗೇ ಆಗುತ್ತೆ. Doctor never told to use it for life time. ಅದು ನೀವು ಮಿಸ್ಟೇಕ್ ಮಾಡ್ತಿದ್ದೀರಾ, ನೀವು ಮಿಸ್ಟೇಕ್ ಮಾಡಿಬಿಟ್ಟು ಅದನ್ನ ಮತ್ತೆ ಹೋಗ್ಬಿಟ್ಟು ಸೈನ್ಸ್ ಮೇಲೆ ಬ್ಲೇಮ್ ಮಾಡ್ತೀರಾ. ದಯವಿಟ್ಟು ಈ ಥರದ ಮಿಸ್ಟೇಕ್ಗಳನ್ನು ಅವಾಯ್ಡ್ ಮಾಡಿ. Is a well defined science. Yes, Ayurveda uses these metals and it's a science, proper science is a process for it, ಸರಿನಾ? And this exist for years together. ನಾನೊಂದು ಸಿಂಪಲ್ ಫಿಲಾಸಫಿ ಇದೆ ಲೈಫಲ್ಲಿ. Lot of people complain, marriage ಆದಮೇಲೆ ಹಾಗಾಯಿತು, ಲೈಫ್ ಹಾಳಾಯಿತು, ಹೀಗಾಯಿತು. ತುಂಬ ಜನ ಕಾಮನ್ ಆಗಿ ನೀವು ಯಾವುದೇ ಗಂಡು ಮಕ್ಕಳಿಗೆ ಕೇಳಿದ್ರು ಕೂಡ, ಏ ಮ್ಯಾರೇಜ್ ಆದಮೇಲೆ ಹಂಗಾಯಿತು, ಬಲಿಕಾ ಬಕ್ರಾ ಅದೆಲ್ಲ ಹೇಳ್ತಾರೆ. But if the marriage as an institution ಇವತ್ತಿಗೂ ಕೂಡ ಎಕ್ಸಿಸ್ಟ್ ಆಗಿದೆ ಅಂದರೆ that institution works ಅಲ್ವಾ? No matter how much you complain, how much you crib, today also people want to marry. That means that system works. ಹಾಗೆ ಆಯುರ್ವೇದ ಕೂಡ, if from five thousand years, no matter what people tried, how many things to blame, defame, whatever, if the system still exist, if the system is still giving you the result, it means it is a proven science.
System is working and it is functional one hundred percent. You cannot do anything about it. ಅರ್ಥ ಆಯ್ತಾ? You have to simply accept it. So so come out of these small small myths about Ayurveda because and don't hold back from trying out. If you not tried ever Ayurveda, please go back to a right person, try it out. You will be amazed by the kind of result that you will experience in life, because no other science talks about immunity to the depth which Ayurveda talks about. ಹೀಗಾಗಿ there are lot of unexplored things. ನಿಮಗೆ ಆ ಮೆಡಿಕಲ್ ಸೈನ್ಸಿಗೆ ಚಾಲೆಂಜ್ ಮಾಡ್ತಕ್ಕಂಥ ಸುಮಾರು ವಿಷಯಗಳು ಆಯುರ್ವೇದದಲ್ಲಿದ್ದಾವೆ. ಉದಾಹರಣೆಗೆ ನಿಮ್ಮ ಡಬ್ಲ್ಯೂ ಎಚ್ ಒ ಲಿಸ್ಟ್ ನೋಡಿದ್ರೆ ಎಷ್ಟು K I think thousand five hundred thousand eight hundred list ಏನೋ, these are the only number of health issues that they recognise. Forget about treating. ಅದರಲ್ಲಿ ಕೆಲವೊಂದು ಟ್ರೀಟ್ಮೆಂಟ್ ಇದೆ, ಕೆಲವೊಂದು ಟ್ರೀಟ್ಮೆಂಟ್ ಇಲ್ಲ. But Ayurveda goes beyond all of that. ಉದಾಹರಣೆ ಒಂದು ಎಕ್ಸಾಂಪಲ್ ಹೇಳ್ತೀನಿ. ಆಯುರ್ವೇದ ಬುಕ್ಸ್ಗಳು ತೆಗೆದು ನೋಡಿದ್ರೆ ಭಸ್ಮಕ ರೋಗ ಅಂತ ಒಂದು ಮೆನ್ಷನ್ ಇದೆ. ಭಸ್ಮಕ ರೋಗ ಏನಂದರೆ ಆ ವ್ಯಕ್ತಿಗೆ ಪದೇ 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 ಹಸಿವೆ ಆಗ್ತಾ ಹೋಗುತ್ತೆ. ಅದಕ್ಕೆ ನಾವು ಆಯುರ್ವೇದದಲ್ಲಿ ಭಸ್ಮಕ ರೋಗ ಅಂತ ಹೇಳ್ತೀವಿ. But that disease, the whole W H O doesn't recognise that the disease exist. Forget about giving treatment to it. There is doesn't even recognize that the disease exist. So Ayurveda is really way beyond. ಹೀಗಾಗಿ come out of these myths, try it out with open heart. Don't go by assumptions and you know somebody said somebody Ayurveda is slow, somebody said somebody Ayurveda contains that. But go to the right people, get the right direction. You'll be amazed by the experience of yourself.
Yes, ನಾವು ಚಿಕ್ಕ ವಯಸ್ಸಿಂದನೂ ಕೂಡ ನಾವು ಆಯುರ್ವೇದ ಆಯುರ್ವೇದ ಅಂತ ಓದ್ಕೊಂಡೇ ಬಂದಿದೀವಿ. ಬಟ್ ಓದ್ಕೊಂಡ್ ಬಂದ್ರು ಕೂಡ ಈ ಒಂದು ಮಿತ್ಸ್ ಅಂತ ಏನ್ ನಾವು ಕರಿತೀವಿ, ಅದು ಅಲ್ಲಲ್ಲೇ ನಮಗೆ ಪಾಸ್ ಪಾಸ್ ಆಗಿ ಅಯ್ಯೋ ಆಯುರ್ವೇದನ ಬೇಡ, ಸ್ವಲ್ಪ ದೂರ ಇರೋಣ ಆಯುರ್ವೇದದಿಂದ ಅಂತ ನಾವು ಹೇಳ್ತೀವಿ. ಸೊ ಸರ್ ಅದಕ್ಕೆ ಒಂದು ಒಳ್ಳೆ ಉದಾಹರಣೆ ಜೊತೆಗೆ ಕನ್ಕ್ಲೂಷನ್ಸ್ ನ ಕೂಡ ಕೊಟ್ರು. ಆಯುರ್ವೇದ ನೀವು ಸ್ಲೋ ಅಂತ ನಾವೇನ್ ಕರಿತೀರಾ, ನಮ್ಮ ಕ್ಲಿನಿಕ್ ಬನ್ನಿ, ನಾವು ನಿಮ್ಗೆ ಪ್ರೂವ್ ಮಾಡಿ ತೋರಿಸ್ತೀವಿ ಯಾವ ಮೆಡಿಸಿನ್ ಎಷ್ಟು ಫಾಸ್ಟ್ ಆಗಿ ಕ್ಯೂರ್ ಮಾಡ್ತಾರೆ ಅಂತ ನಾವು ನಿಮ್ಗೆ ಪ್ರೂವ್ ಮಾಡ್ತೀವಿ ಅಂತ. Of course Ayurveda old is gold ಅಂತ ನಾವೇನ್ ಕರಿತೀವಿ, old is always a gold ಅಂತ ಹೇಳ್ಬಹುದು. ಇನ್ನು ಪ್ರಶಾಂತ್ ಸರ್, ನೀವ್ ಆಗ್ಲೇ ಹೇಳಿದ್ರಿ, ಲೈಕ್ ಇವಾಗ ಮಾಡರ್ನ್ ಟೆಕ್ನಾಲಜಿಗೆ ಕಂಪೇರ್ ಮಾಡಿದ್ರೆ ಹೊಸ ಹೊಸ ಟೂಲ್ಸ್ ಆಗಿರ್ಬೋದು, ಮಷಿನ್ಸ್ ಆಗಿರ್ಬೋದು, ದಿನೇ ದಿನೇ ಅಪ್ಗ್ರೇಡ್ ಮಾಡ್ತಾನೆ ಇರ್ತಾರೆ, ಅಪ್ಡೇಟ್ ಮಾಡ್ತಾನೆ ಇರುತ್ತೆ. ಅದೇ ತರ when it comes to Ayurveda ಅದೇ ಮೆಡಿಸಿನ್ಸ್ ಕೊಡಬಹುದು ಅನ್ನೋ ಒಂದು ಮಿತ್ ಕೂಡ ಇದೆ. ಅಂದ್ರೆ ಅಡ್ವಾನ್ಸ್ಮೆಂಟ್ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ, ಅದ್ರ ಬಗ್ಗೆ ನೀವೇನ್ ಹೇಳ್ತೀರಾ? ಅಂದ್ರೆ ಟೂಲ್ಸ್ ಬಗ್ಗೆ ಆಗಿರ್ಬೋದು, ಮಿಷನ್ಸ್, ಈ ಒಂದು ಮಾಡರ್ನ್ ಜನರೇಷನ್ಗೆ ಕಂಪೇರ್ ಮಾಡಿದ್ರೆ ಅದೇ ಓಲ್ಡ್ ಜನರೇಷನ್ ಬಗ್ಗೆ ನೀವೇನ್ ಡಿಫ್ರೆನ್ಸ್ ಕೊಡ್ತೀರಾ?
ಥಿಂಕ್ ನೀವು I think question is, ಈಗ ಕೋವಿಡ್ ಬಂತು, ಕೋವಿಡ್ಗೋಸ್ಕರ ಹೊಸೊಂದು ವ್ಯಾಕ್ಸಿನ್ ತಂದು ಮಾಡರ್ನ್ ಸೈನ್ಸಲ್ಲಿ, ಆದರೆ ಆಯುರ್ವೇದದಲ್ಲಿ ನೀವೇನು ತೊಗೊಂಡು ಬಂದಿದ್ದೀರಾ ಕೋವಿಡ್ಗೋಸ್ಕರ ಅಂತ ಕೇಳ್ತೀರಾ ಅಲ್ವಾ?
ಹ್ಮ್
ಆಯುರ್ವೇದ ಸೈನ್ಸ್ ಎಷ್ಟು ಅಡ್ವಾನ್ಸ್ ಆಗಿದೆ ಅನ್ನೋದು ನಾನು ನಿಮ್ಗೆ ಹೇಳ್ತೀನಿ, ರೈಟ್? ಉದಾಹರಣೆಗೆ ಹೇಳ್ಬೇಕಂತಂದರೆ, ಈಗ ಸಪೋಸ್ ಒಂದು ಹೊಸದಾಗಿ ಜೆನೆಟಿಕಲಿ ಮಾಡಿಫೈಡ್ ಒಂದು ಎನಿಮಲ್ ಮಾಡಿದ್ದಾರೆ. ಏನು ಟೈಗರು ಪ್ಲಸ್ ಲಯನ್ ಸೇರಿಸ್ಬಿಟ್ಟು ಅದಕ್ಕೆ ಹೊಸದಾಗಿ ಲಯ ಲೈಗರ್ ಅಂತ ಕರಿತಿದ್ದಾರೆ ಅಲ್ವಾ?
ಹ್ಮ್ ಹ್ಮ್ ಹ್ಮ್
ಸೊ ಅದಕ್ಕೆ ನಾವು ಅಡ್ವಾನ್ಸ್ಮೆಂಟ್ ಅಂತ ಹೇಳ್ತೀವಿ. ಇದೇ ರೀತಿ ನೀವು ಯಾವುದೇ ಹಳೆ ಟೆಂಪಲ್ಗೆ ಹೋಗಿ ಅದರಲ್ಲಿ ಒಂದು ಪೆಕ್ಯುಲಿಯರ್ ನೀವು ಯಾಲಿ ಅಂತ ಏನು ಹೇಳ್ತೀವಲ್ಲ, ಅದೊಂದು ಪ್ರಾಣಿದು ನಿಮಗೆ ಇದು ಕಾಣುತ್ತೆ, ಸ್ಟ್ಯಾಚು ಕಾಣುತ್ತೆ. ಅದು ಯಾವಾಗಲೂ ಕನ್ಫ್ಯೂಸ್ ಆಗ್ತಿತ್ತು ಏನು ಪ್ರಾಣಿ ಅಂತ ಹೇಳ್ಬಿಟ್ಟು. ಎಲಿಫೆಂಟು ಮತ್ತು ಹುಲಿ ಇದೆರಡು ಸೇರಿಸ್ಬಿಟ್ಟು ಹುಲಿಗೆ ಪುಲಿ ಅಂತ ಹೇಳ್ತಾರೆ ತಮಿಳಲ್ಲಿ, ಆನೆಗೆ ಯಾನೆ ಅಂತ ಹೇಳ್ತಾರೆ. ಇವೆರಡೂ ಸೇರಿ ಯಾನೆದು ವೈ ಎ ತೆಗೆದು ಪುಲಿದು ಎಲ್ ಐ ತೆಗೆದು ಯಾಲಿ ಅಂತ ಒಂದು ನೀವು ಸರ್ಚ್ ಮಾಡಿದರೆ ಆ ಒಂದು ಏನು ಜೆನೆಟಿಕಲಿ ಮಾಡಿಫೈಡ್ ಅನಿಮಲ್ ಇದೆ. ನೀವು ಎಷ್ಟು ಒಂದು ಸಾವಿರ ವರ್ಷ ಹಳೆ ಟೆಂಪಲಲ್ಲಿ ನೋಡಿ, ಎರಡು ಸಾವಿರ ವರ್ಷ ಹಳೆ ಟೆಂಪಲಲ್ಲಿ ನೋಡಿ, ಮೂರು ಸಾವಿರ ವರ್ಷ ಹಳೆ ಟೆಂಪಲಲ್ಲಿ ನೋಡಿ, ಆ ಯಾಲಿ ಅನಿಮಲ್ ನಿಮಗೆ ಕಾಣುತ್ತೆ. ಅಂದ್ರೇನು, ಜೆನೆಟಿಕಲಿ ಮಾಡಿಫಿಕೇಷನ್ ನಮಗೂ ಗೊತ್ತಿತ್ತು for a very long back. That is one. Second, ಯಾರೆಲ್ಲ ಬೆಂಗಳೂರಲ್ಲಿ ಇದ್ದೀರಲ್ಲ, ನಂದಿ ಬೆಟ್ಟಕ್ಕೆ ಹೋಗಿರ್ತೀರ, ನಂದಿ ದೇವಸ್ಥಾನಕ್ಕೆ ಹೋಗಿರ್ತೀರ. ನಂದಿ ದೇವಸ್ಥಾನಕ್ಕೆ ಹೋದಾಗ ನೆಕ್ಸ್ಟ್ ಟೈಮು ಒಂದು ಆ ಗೋಪುರದಲ್ಲಿ ಎಂಟ್ರೆನ್ಸಲ್ಲಿ ನಿಮಗೊಂದು ಒಂಬತ್ತು ಕಳಸಗಳು ಕಾಣ್ತವೆ. ಒಂದು ಕೆಳಗಡೆ ಕಳಸ ಇದ್ದಂಗೆ, ಮೇಲ್ಗಡೆ ಒಂದು ಉದ್ದ ಪೈಪ್ ಇದ್ದಂಗೆ ಕಾಣಿಸುತ್ತೆ. ಇನ್ಫ್ಯಾಕ್ಟ್ ಪ್ರವೀಣ್ ಮೋಹನ್ ಒಂದು ಎಕ್ಸ್ಕ್ಲೂಸಿವ್ ವಿಡಿಯೋ ಕೂಡ ಮಾಡಿದ್ರ ಬಗ್ಗೆ. ಆ್ಯಂಡ್ ಅದರಲ್ಲಿ ಒಂಬತ್ತು ಕಳಸಗಳು ಮಾತ್ರ ಇದಾವೆ. ಅಂದ್ರೇನು, that is basically showing how do you cultivate a baby outside the womb. ನಾವೇನು ಕೌರವರ ಬಗ್ಗೆ ಮಾತಾಡ್ತೀವಿ, ಅದರೆಲ್ಲ ಹೇಳ್ತೀವಲ್ಲ, ಅದ್ರದ್ದೊಂದು ಪುರಾವೆ ನೋಡ್ಬೇಕಂತಂದ್ರೂ ಕೂಡ ದೂರ ಹೋಗ್ಬೇಕಾಗಿಲ್ಲ. ನಂದಿ ಬೆಟ್ಟದ ನಂದಿ ದೇವಸ್ಥಾನ ಹೋದರೂ ಕೂಡ ನಿಮಗೆ ಅಲ್ಲಿ ಒಂಬತ್ತು ಮಡಿಕೆಗಳು ಕಾಣ್ತವೆ, ಮಡಿಕೆ ಥರ ಸ್ಟ್ರಕ್ಚರ್ ಕಾಣ್ತವೆ. ಒಂಬತ್ತು ಯಾಕೆ ಇಟ್ಟಿದ್ರೆ it represents nine months. ಅರ್ಥ ಆಯ್ತಾ? ಸೊ ಆ ಒಂದು ಅಡ್ವಾನ್ಸ್ಮೆಂಟ್ಗಳು ಆಲ್ರೆಡಿ ನಮ್ಮ ಹತ್ರ ಇದ್ದಾವೆ. ನೀವು ಒಂದು ಸೈನ್ಸನ್ನು ಸಪ್ರೆಸ್ ಮಾಡಿ ಸಪ್ರೆಸ್ ಮಾಡಿದ್ರೆ ಸುಮಾರು ವಿಷಯಗಳನ್ನು ಕಳೆದೋಗಾಗ ಮಾಡಿದ್ದೀವಿ, ಬಟ್ ಆ ಒಂದು ಅಡ್ವಾನ್ಸ್ಮೆಂಟ್ಗಳು ಆಲ್ರೆಡಿ ಇದ್ದಾವೆ. And we think, let's say vaccination is an advancement. It is not a treatment or anything, it is prevention ಅಲ್ವಾ? ಈಗ ಪ್ರತಿ ಡಿಸೀಸ್ಗೆ ಒಂದೊಂದು ಪ್ರಿವೆನ್ಷನ್ ಮಾಡ್ಕೊಂಡು ಹೋಗ್ಬಿಟ್ರೆ ಇವತ್ತು ಮಾರ್ಕೆಟಲ್ಲಿ ಎಷ್ಟು ವ್ಯಾಕ್ಸಿನೇಷನ್ ಇದೆ ಗೊತ್ತಾ? ಮೋರ್ ದೆನ್ ಏಯ್ಟಿ ವ್ಯಾಕ್ಸಿನೇಷನ್ಸ್ ಇದ್ದಾವೆ. ಸೊ ಹಾಗಂತಂದರೆ ಒಬ್ಬ ವ್ಯಕ್ತಿ ಹುಟ್ಟಿದಾಗಿಂದ ಸಾವಿರಗೆ ಎಂಬತ್ತು ವ್ಯಾಕ್ಸಿನೇಷನ್ ತಗೊಂಡು ಕುತ್ಕೋಬೇಕಾ? Is that the right approach? No, that's not the right approach. ನಾವು ಅದಕ್ಕೆ ಹೇಳ್ತೀವಿ, ನಿಮ್ಮ ಇಮ್ಯುನಿಟಿನ ಸರಿಗಿಟ್ಕೊಳ್ಳಿ. ಸಿಂಪಲ್ ಆ್ಯಕ್ಟ್ಸ್ ಆಯುರ್ವೇದ ಹೇಳುತ್ತೆ, ಅಭ್ಯಂಗ ಮಾಡ್ಕೊಳ್ಳಿ. ಅಭ್ಯಂಗ ಸ್ನಾನ ಮಾಡೋದ್ರಿಂದ ಕೂಡ ನಿಮ್ಮ ಇಮ್ಯುನಿಟಿ ಆಕ್ಟಿವೇಟ್ ಆಗುತ್ತೆ. ಸೊ ಇಮ್ಯುನಿಟಿನ ನಮ್ಮ ಡೇ ಟು ಡೇ ಲೈಫಲ್ಲಿ ಇಂಟ್ರಡ್ಯೂಸ್ ಮಾಡಿದರು. ಉದಾಹರಣೆಗೆ ಹೇಳ್ತಾರೆ, ಬೆಳ್ಳಿ ತಟ್ಟೆಗಳಲ್ಲಿ ತಿನ್ನಿ ಯಾಕೆ ಹೇಳ್ತಾರೆ, ರೈಟ್? ಈ ಇನ್ಫೆಕ್ಷನ್ಗಳಿಂದ ಸ್ವಲ್ಪ ದೂರ ಇರ್ಬೋದು ಅಲ್ವಾ? ಸೊ ಆ ಒಂದು ಆ್ಯಕ್ಟಿವಿಟೀಸ್ನ ನಮ್ಮ ಡೇ ಟು ಡೇ ಲೈಫ್ ಪಾರ್ಟಾಗಿ ಮಾಡಿಬಿಟ್ಟು ಹೇಗೆ ನಾವು ಅನಾರೋಗ್ಯದಿಂದ ದೂರ ಇರಬೇಕು ಅನ್ನೋ ಆ ಒಂದು ಬ್ಯೂಟಿಫುಲ್ ಸೈನ್ಸನ್ನು ಮಾಡಿದ ಹೊರತಾಗಿ ಪ್ರತಿಯೊಂದು ಸಮಸ್ಯೆಗೆ ಒಂದು ವ್ಯಾಕ್ಸಿನೇಷನ್ ಕೊಟ್ಬಿಟ್ಟು I have made something great ಅನ್ನೋ ಥರ ಅಲ್ಲ. That is not sustainable. ಇದೇ ರೇಟಲ್ಲಿ ಹೋಗ್ಬಿಟ್ರೆ ಇನ್ನೂ ಹತ್ತು ವರ್ಷದಲ್ಲಿ ಮತ್ತೆ ಅದು ಎಂಬತ್ತಿರೋದು ನೂರ ಅರವತ್ತು ಕೂಡ ವ್ಯಾಕ್ಸಿನೇಷನ್ಸ್ ಆಗುತ್ತೆ. ಹಾಗಂತ ಬಿಟ್ಟು ದಿನ ಬೆಳಿಗ್ಗೆ ಅಂದ್ಬಿಟ್ಟು ವ್ಯಾಕ್ಸಿನೇಷನ್ ತೊಗೊಳಕ್ಕಾಗುತ್ತಾ? That's not the right approach. ಯಾವುದು ಸಸ್ಟೈನೇಬಲ್ ಅಪ್ರೋಚ್ ಇದೆಯೋ, ಹೇಗೆ ನಮ್ಮ ಇಮ್ಯುನಿಟಿನ ಸರಿ ಇಟ್ಕೋಬೇಕು ಯಾವಾಗಲೂ ಸದಾಕಾಲದಲ್ಲಿ ಅಂತ ಹೇಳ್ಬಿಟ್ಟು, ಯಾವ ಋತುದಲ್ಲಿ ಯಾವ ಒಂದು ಸೀಸನಲ್ಲಿ ಯಾವ ರೀತಿ ಊಟ ಮಾಡಬೇಕು, ಯಾವ ಒಂದು ಸೀಸನಲ್ಲಿ ಯಾವ ರೀತಿ ಬಿಹೇವ್ ಮಾಡಬೇಕು, ಯಾವ ಒಂದು ಸೀಸನಲ್ಲಿ ಯಾವ ರೀತಿ ಲೈಫ್ ಸ್ಟೈಲ್ಗಳೇ ಚೇಂಜ್ ಮಾಡ್ಕೋಬೇಕು, ಇಷ್ಟರ ಮಟ್ಟಿಗೆ ಆಯುರ್ವೇದ ನಿಮಗೆ ಎಕ್ಸ್ಪ್ಲೇನ್ ಮಾಡುತ್ತೆ. That that means this is more evolved and sustainable science. So ಹೀಗಾಗಿ ನಾವು ಎಲ್ಲವನ್ನು ಪ್ರತಿ ಸಲ ಒಂದು ವ್ಯಾಕ್ಸಿನೇಷನ್ ಬಂದಂಗೆ ಇಲ್ಲಿ ಅಡ್ವಾನ್ಸ್ಮೆಂಟ್ ಆಗಿದೆ, ಆಯುರ್ವೇದದಲ್ಲಿ ಅಡ್ವಾನ್ಸ್ಮೆಂಟ್ ಆಗೋದು ಅನ್ನೋದು ಮೂರ್ಖತನ ನನ್ನ ಪ್ರಕಾರ. ಅರ್ಥ ಆಯ್ತಾ? ಯಾಕೆಂತಂದರೆ this is already complete. ಯಾವುದಕ್ಕೆ ಇನ್ನೋವೇಷನ್ ಬೇಕಾಗುತ್ತಂದರೆ, ಇವತ್ತು ನಾನು ಗಾಳಿ ಬದಲಿಗೆ ಬೇರೆ ಏನೋ ಬೇಕಾಗುತ್ತೆ, ಗಾಳಿ is not working well ಅಂತ ಹೇಳಲ್ಲ. ಗಾಳಿ is working well ಅಲ್ವಾ? It is proven, you don't want to replace it. ಉಸಿರಾಡೋಕ್ಕೆ ಗಾಳಿ ಬಿಟ್ಟು ಬೇರೆ ಏನೋ ನೋಡೋಣ, ಯಾಕೋ ಗಾಳಿ ಸರಿಯಾಗಿ ವರ್ಕ್ ಆಗ್ತಿಲ್ಲ ಅಂತ. Same way, when something needs replacement, it is not perfect. If something doesn't need a replacement, it is perfect. So so is the case with science of Ayurveda. It is complete in itself. It covers everything holistically. ಅರ್ಥ ಆಯ್ತಾ? ನಾನು ಪ್ರತಿಯೊಂದಕ್ಕೂ ಒಂದೊಂದು ವ್ಯಾಕ್ಸಿನ್ ವ್ಯಾಕ್ಸಿನ್ ಉಟ್ಕೊಂಡು ಹೋಗ್ಬಿಟ್ರೆ ಇಪ್ಪತ್ತು ಮೂವತ್ತು ವರ್ಷ ವರ್ಷದಿಗೆ ಒಬ್ಬ ವ್ಯಕ್ತಿ ಇನ್ನೂರು ಮುನ್ನೂರು ವ್ಯಾಕ್ಸಿನ್ ಹಾಕೊಂಡು ಕೂತ್ಕೋಬೇಕಾಗುತ್ತೆ. That is not sustainable at all. ಸರಿನಾ? ಸೊ ದಯವಿಟ್ಟು ಲೈಫ್ ಸ್ಟೈಲ್ ಚೇಂಜಸ್ ಮಾಡ್ಕೊಳ್ಳಿ. ದಯವಿಟ್ಟು ಆಯುರ್ವೇದನ ಅಡಾಪ್ಟ್ ಮಾಡಿ ಫಾರ್ ಹೆಲ್ದಿ ಲಿವಿಂಗ್ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ.
ಎಸ್, ಸೊ ಆಯುರ್ವೇದ ಮಿತ್ಸ್ ಏನದೆ, ದಯವಿಟ್ಟು ಸರ್ ಹೇಳಿರೋ ಒಂದು ಪಾಯಿಂಟ್ಸ್ ಎಲ್ಲ ನಿಮ್ ತಲೆಗೆ ಹಾಕೊಂಡ್ರೆ ಹೌದು, ಆಯುರ್ವೇದ ಟ್ರೂ ಎಕ್ಸಿಸ್ಟೆನ್ಸ್ ಇದೆ ಅಂತ ನಿಮ್ಗೆ ಅನ್ಸುತ್ತೆ.